ನಮಸ್ಕಾರ ಫ್ರೆಂಡ್ಸ್. ಅಪ್ಪ ಮಗ ಕುದುರೆ ಹೋಗ್ತಾ ಇರ್ತಾರೆ, ಜರ್ನಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಊರಲ್ಲಿ ನೋಡ್ಬಿಟ್ಟು, ನೋಡ್ದ ಎಷ್ಟು ಬಿಸಿಲಿದೆ, ಕುದುರೆ ಮೇಲೆ ಕುತ್ಕೊಂಡು ಬಿಸಿಲಲ್ಲಿ ಹೋಗ್ತವ್ರೆ ಅಂತ ಹೇಳ್ತಾರೆ. ಆವಾಗ ಅಪ್ಪನ ಕಿವಿಗೆ ಬೀಳುತ್ತೆ. ಅಪ್ಪ ಇಳ್ದ್ಬಿಟ್ಟು ನಡ್ಕೊಂಬರ್ತಾರೆ. ಮಗ ನೀನು ಮಾತ್ರ ಬಾ ಮಗ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಇನ್ನೊಂದು ಊರು ಸಿಗುತ್ತೆ. ಆ ಊರಲ್ಲಿ ಏನಂತಾರೆ, ನೋಡ್ದ ಅಪ್ಪನಿಗೆ ಏಜ್ ಆಗಿದೆ, ಅಪ್ಪ ನಡ್ಕೊಂಡು ಹೋಗ್ತಾನೆ, ಮಗ ಸ್ಟೈಲಾಗಿ ಕುತ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಆವಾಗ ಮಗನ ಕಿವಿಗೆ ಬೀಳುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಮಗ ಇಳ್ದ್ಬಿಟ್ಟು ಅಪ್ಪ ಮೇಲೆ ಕುತ್ಕೊತಾನೆ. ಆವಾಗ ಹಿಂಗೆ ಹೋಗಿ ಇನ್ನೊಂದು ಊರು ಸಿಗುತ್ತೆ. ಆ ಊರಲ್ಲಿ ಏನಂತಾರೆ, ನೋಡ್ದಾ ಅಪ್ಪನಿಗೆ ಎಷ್ಟು ಶೋಕಿ ಮಾಡ್ಕೊಂಡು ಹೋಗ್ತಾನೆ, ಕುದುರೆ ಮೇಲೆ ಕುತ್ಕೊಂಡು ಮಗ ನಡ್ಕೊಂಡು ಹೋಗ್ತಾನೆ ಅಂದ್ಬಿಟ್ಟು. ಆವಾಗ ಇನ್ನೇನು ಮಾಡ್ತಾರೆ, ಇಬ್ಬರು ಇಳ್ದ್ಬಿಡ್ತಾರೆ. ಇಳ್ದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಇನ್ನೊಂದು ಊರು ಸಿಗುತ್ತೆ. ಆ ಊರಲ್ಲಿ ನೋಡು ಎಂಥ ಗುಲ್ಡುಗಳು ಇವರು, ಕುದುರೆ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಅವಾಗ ನಮ್ಗೇನು ಅರ್ಥ ಮಾಡ್ಕೊಬೇಕಂದ್ರೆ, ಜನ ಹೆಂಗಿದ್ರು ಮಾತಾಡ್ತಾರೆ, ಹಿಂಗಂದ್ರು ಮಾತಾಡ್ತಾರೆ, ಹಿಂಗಂದ್ರು ಮಾತಾಡ್ತಾರೆ. ಈ ಕಿವಿಯಲ್ಲಿ ಕೇಳಬೇಕು, ಈ ಕಿವಿಲಿ ಬಿಡ್ತಾ ಇರಬೇಕು, ನಮ್ಮ ಜರ್ನಿ ಹೋಯ್ತಾ ಇರಬೇಕು. ಇಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.